ಎಲ್ಲ ನೋಡುಗರಿಗೆ ಪ್ರೀತಿಯ ನಮಸ್ಕಾರಗಳು. ಈ ದೇವನೊಲಿದನ ಕುಲವೇ ಸತ್ಕುಲಂ ಎನ್ನುವಂತಹ ಪದ್ಯದ ಮುಂದುವರಿದ ಭಾಗವಾಗಿದ್ದು, ಈಗಾಗಲೇ ನಾವು ಸುಮಾರು 3 ವಿಡಿಯೋಗಳನ್ನು ಈ ಪದ್ಯದ ಕುರಿತಾಗಿ ಮಾಡಿದ್ದೆವು. ನಾವು ಕಳೆದ ವಿಡಿಯೋದಲ್ಲಿ ಈ ಶಂಕರನನ್ನು ಬರಮಾಡಿಕೊಂಡು, ಅಂದರೆ ಚೋಳರಾಜ ಆ ದೇವಾಲಯವನ್ನು ಪ್ರವೇಶ ಮಾಡಿ ಅಲ್ಲಿ ಯಾವುದೇ ಆಹಾರವನ್ನು ಸ್ವೀಕರಿಸದೇ ಇರುವಂಥ ಕಾರಣಕ್ಕಾಗಿ ಶಿವನ ಮೇಲೆ ಕೋಪ ಮಾಡಿಕೊಂಡು ಆತ ಅಲ್ಲಿರುವಂತಹ ಆ ಕತ್ತಿಯನ್ನು ತನ್ನ ಕುತ್ತಿಗೆಯ ಮೇಲೆ ಒತ್ತಿಕೊಳ್ಳುತ್ತಿರಬೇಕಾದ್ರೆ ಅಲ್ಲಿಗೆ ಶಂಕರ ಅನ್ನುವಂಥವನು, ಅಂದರೆ ಶಿವ ಅನ್ನುವಂಥವನು ಕಂಡು ಪ್ರತ್ಯಕ್ಷನಾಗಿದ್ದ ಅನ್ನೋದಕ್ಕೆ ನಾವು ನಿಲ್ಲಿಸಿದೆವು. ಅದಾದ ಮೇಲೆ ಏನಾಯಿತು, ಚೆನ್ನ ಮತ್ತು ಅಲ್ಲ ರಾಜ ಮತ್ತು ಚೋಳರಾಜ ಮತ್ತು ಶಿವನ ನಡುವೆ ಯಾವ ಸಂಭಾಷಣೆ ನಡೆಯಿತು ಅನ್ನುವಂಥದ್ದನ್ನು ಈ ಮುಂದಿನ ಪದ್ಯ ತಿಳಿಸುವಂಥದ್ದು. ಅದರ ಸಾಲುಗಳು ಹೀಗಿವೆ. ಓಹೋ, ವಿಚಾರವಿಲ್ಲದೆ ಇಂತು ಮಾಳ್ಪರೆ, ಆಹಾ ನಿಮ್ಮರಸುತನ ಎಮ್ಮಲ್ಲಿ ಮಾಳ್ಪರೆ, ಕಂಡಯ್ಯ ಚೋಳ ನಿನಗಿನಿತು ಸೈರಣಿಯಿಲ್ಲ, ಉಂಡೆವಾ ಚೆನ್ನನೊಡನೆ ಯಮಗಿಂದು ಹಸಿವಿಲ್ಲ, ಕೇಳ್ ಅಂಬಕಳದ ಸವಿಯದನ್ ಏನೆಂದೆಪೆಂ ಎಂದು ಚೋಳಾದಿಗಳು ಪಡೇರೇನೆಂದು ಬಣ್ಣಿಪೆಂ ಎಂದು ಶಿವನ ಲಿಂಗದೊಳು ಪುಗಲು ಕಾಣುತಂ ನಿಂದು ಚೋಳಂ ಕೌತುಕಂ ಮಿಕ್ಕು ನೋಡುತಂ ಬೆರಗಾಗಿ ಬೆಂಡಾಗಿ ಚನ್ನನಂ ಚಿಂತಿಸುತ್ತೆ ಕರಿಗೊರಳನ್ ಇಂತುಂಬರೇ ಎಂದು ಹುರಿಡಿಸುತ್ತೆ. ಅಂದರೆ ಇಲ್ಲಿ ಆ ಪ್ರತ್ಯಕ್ಷನಾಗಿರುವಂತಹ ಶಿವ ಹೀಗೆ ಹೇಳ್ತಾ ಇದ್ದಾನೆ ಚೋಳರಾಜನ ಕುರಿತಾಗಿ. ಏನು ಅಂತ ಹೇಳಿದ್ರೆ, ಓಹೋ ವಿಚಾರವಿಲ್ಲದೆ ಇಂತು ಮಾಡ್ಪರೇ. ಈ ಯಾವ ಚೋಳರಾಜನಿಗೆ ಹೇಳುವಂಥದ್ದೇನು ಅಂತ ಹೇಳಿದ್ರೆ, ಯಾವ ವಿಚಾರವನ್ನು ಮಾಡದೆ ನೀವು ಈ ರೀತಿಯಾಗಿ ಮಾಡ್ತೀರಿ, ಹೀಗೆಲ್ಲ ಮಾಡ್ತಾರಿ ಅಂಥೇಳಿ ಕೇಳುವಂಥದ್ದು ಎಂದು. ಆಹಾ ನಿಮ್ಮ ಅರಸುತನ ವೆಮ್ಮಲ್ಲಿ ಮಾಳ್ಪರೆ, ಅಂದರೆ ನಿಮ್ಮ ಅರಸುತನವನ್ನು ನಮ್ಮಲ್ಲಿ ತೋರಿಸ್ತೀರಾ. ಅರಸುತನ ಅಂತಂದರೆ ಅವರು ಈ ಯಾರಾದರೂ ತಪ್ಪು ಮಾಡಿದಾಗ ಶಿಕ್ಷೆಗಳನ್ನು ಕೊಡ್ತಾಯಿದ್ರು ಆಗಿನ ಕಾಲದಲ್ಲಿ, ಹಾಗೆ ಇದ್ವು ಕೂಡ. ಅದಕ್ಕಾಗಿ ಈ ಮರಣದಂಡನೆಯೇ ಸ್ವತಃ ರಾಜನೇ ತಪ್ಪು ಮಾಡಿದಾಗ ಏನಾಗಿತ್ತು ಅಂತ ಹೇಳಿದ್ರೆ ಈ ಶಿಕ್ಷೆ ಅನ್ನುವಂಥದ್ದು ಇರ್ತಾಯಿತ್ತು. ಅದಕ್ಕಾಗಿ ಆ ಭಗವಂತನ ನಗುತ್ತಾ ಹೇಳ್ತಾ ಇದ್ದಾನೆ, ಆಹಾ ನಿಮ್ಮ ಅರಸುತನ ನಮ್ಮಲ್ಲಿ ಮಾಡ್ಪರೆ, ಈ ಅರಸುತನವನ್ನು ನನ್ನ ಮೇಲೆ ತೋರಿಸ್ತಾ ಇದ್ದೀರಿಯೇ ಅಂಥೇಳಿ ಆ ಶಿವ ಚೋಳರಾಜನನ್ನು ಪ್ರಶ್ನೆ ಮಾಡಿದ. ಕಂಡಯ್ಯ ಚೋಳ ನಿನಗಿನಿತು ಸೈರಣಿ ಇಲ್ಲ. ನೋಡು ಚೋಳರಾಜ, ನಿಮಗೆ ಇಷ್ಟು ಸಮಾಧಾನವಿಲ್ವೇ? ನಾನು ಯಾಕೆ ನೀನಿಟ್ಟಂಥ ನೈವೇದ್ಯವನ್ನು ಆ ಒಂದು ಊಟವನ್ನು ಸ್ವೀಕರಿಸಿಲ್ಲ ಅಂಥೇಳಿ ವಿಚಾರ ಮಾಡಬಾರ್ದೆ, ನಾನು ಯಾಕೆ ಸ್ವೀಕರಿಸಿಲ್ಲ ಅಂಥೇಳಿ ಹೇಳ್ತಾ ಇದ್ದಾರೆ ನೋಡಿ. ಉಂಡೆವಾ ಚನ್ನನೊಡನೆ ಯಮಗಿಂದು ಹಸಿವಿಲ್ಲ. ಇವತ್ತು ನಾನು ಚನ್ನನೊಡನೆ ಊಟ ಮಾಡಿದ್ದೇನೆ, ಹಂಗಾಗಿ ನಮಗೆ ಹಸಿವಿಲ್ಲ. ಅದರ ಸವಿಯೇ ಕೇಳಂಬ ಕಳದ ಸವಿ ಅದನ್ನು ಏನೆಂದ ಪೆಂ. ಕೇಳು, ಆ ಚನ್ನನ ಜೊತೆಗೆ ಊಟ ಮಾಡಿದ್ದೀನಲ್ಲ, ಅದರ ಸವಿಯನ್ನು ಕೇಳಬೇಕಾ ಹೇಗಿದೆ ಅಂತ ಹೇಳಿದ್ರೆ, ಆ ಅಂಬಲಿಯ ರುಚಿಯನ್ನು ಅದೇನು ಅಂತ ಹೇಳಲಿ ಅಂಥೇಳಿ ಅಂತ ಇದ್ದಾನೆ. ಈ ಶಿವನಿಗೆ ಇಲ್ಲಿ ಆಶ್ಚರ್ಯವಾಗಿರ್ಬೋದು. ಯಾಕೆ ಅಂತ ಹೇಳಿದ್ರೆ, ಈ ದಿವ್ಯಾನ್ನ, ಅಮೃತಾನ್ನ, ಹಪ್ಪಳ, ಕೆನೆ ಹಾಲು ಈ ಎಲ್ಲವನ್ನ ಸವಿ ರುಚಿಗಳನ್ನೆಲ್ಲ ಬಡಿಸಿಬಿಟ್ಟಿದ್ದಾನೆ. ಶಿವ ನೋಡಿದರೆ ಹಸಿವಿಲ್ಲ, ನಾನು ಚನ್ನನ ಜೊತೆಗೆ ಊಟ ಮಾಡಿದ್ದೀನಿ ಅಂತಿದ್ದಾನಲ್ಲ ಅಂಥೇಳಿ ಬಹುಶಃ ಆಶ್ಚರ್ಯ ಆಗಿರಬಹುದು ಚೋಳರಾಜನಿಗೆ. ಚೋಳಾದಿಗಳು ಪಡೆಯರ್ ಏನೆಂದು ಬಣ್ಣಿಪೆಂ. ಈ ಚೋಳ ಮುಂತಾದ ಪಡೆಯವರಿಗೆ ಏನೆಂದು ಬಣ್ಣಿಸಲಿ? ಈ ನಿಮ್ಮ ಚೋಳರಾಜನನ್ನು ಒಳಗೊಂಡಂತೆ ಇತರರಿಗೆ ನಾನು ಆ ಅಂಬಕಳದ ಸವಿಯನ್ನು ಏನಂತ ಬಣ್ಣಿಸಬೇಕು, ಅದರ ರುಚಿಯನ್ನು ನಾನು ನಿಮ್ಮ ಮುಂದೆ ಹೇಗೆ ಹೇಳಲಿ, ಹೊಗಳಲಿ ಅಂತೇಳಿ ಹೇಳ್ತಾ ಇದ್ದಾನೆ. ಈ ಥರ ಹೇಳಿ ಎಂದು ಶಿವನ ಆ ಲಿಂಗದೊಳು ಪುಗಲು ಕಾಣುತಂ. ಈ ರೀತಿ ಎಲ್ಲ ಹೇಳಿ ಮತ್ತೆ ಆ ಶಿವ ಲಿಂಗದೊಳಗೆ ಪ್ರವೇಶ ಮಾಡಿದ ಅನ್ನೋದನ್ನು ಈ ಸಾಲು ಹೇಳುವಂಥದ್ದು. ಚೋಳರಾಜ ಇದನ್ನೆಲ್ಲ ನೋಡ್ತಾ ಇದ್ದಾನೆ. ನಿಂದು ಚೋಳರಾಜಂ ಚೋಳಂ ಕೌತುಕಂ ಮಿಕ್ಕು ನೋಡುತ್ತಂ. ಈ ಚೋಳರಾಜ ನಿಂತು ಕುತೂಹಲದಿಂದ ಈ ಶಿವ ಹೇಳಿದಂಥ ಮಾತುಗಳನ್ನು ಕೇಳಿಸಿಕೊಂಡು ಆ ಒಂದು ಕುತೂಹಲದಿಂದ ನೋಡ್ತಾ ಇದ್ದಾನೆ. ಯಾಕೆ ಕುತೂಹಲ ಅಂತ ಹೇಳಿದ್ರೆ, ಈ ಒಂದು ಭಗವಂತನೇ ಪ್ರತ್ಯಕ್ಷನಾಗಿ ಈ ಸಂಗತಿಯನ್ನು ಹೇಳಿದ್ದಾನೆ. ಇನ್ನೊಂದು, ಈ ಚನ್ನ ಅನ್ನುವಂಥ ಯಾವುದೋ ಒಬ್ಬ ಗೊತ್ತಿರದವನ ಜೊತೆಗೆ ನಾನು ಉಂಡಿದ್ದೇನೆ ಅಂತೇಳಿ ಹೇಳಿಬಿಟ್ಟಿದ್ದಾನಲ್ಲ, ಅದು ಅವನ ಅದರ ರುಚಿಯನ್ನು ಕೂಡ ಹೇಳ್ತಾ ಇದ್ದಾನೆ ಹೇಗಿತ್ತು ಅಂತೇಳಿ. ಅದನ್ನು ಕೇಳಿ ಈಗ ಏನಾಗಿದ್ದಾನೆ ಅಂತ ಹೇಳಿದ್ರೆ ಚೋಳರಾಜ ಬೆರಗಾಗಿ ಬೆಂಡಾಗಿ ಚನ್ನನಂ ಚಿಂತಿಸುತ್ತೆ. ಹಾಗೆ ನೋಡಿದರೆ ಈ ಚೋಳರಾಜನು ಕೂಡ ಭಕ್ತನೇ, ಆದರೆ ಇವನ ಜೊತೆಗೆ ಊಟ ಮಾಡದಂತಹ ಶಿವ ಈ ಚನ್ನ ಅನ್ನುವಂತಹ ವ್ಯಕ್ತಿಯ ಜೊತೆಗೆ ಉಂಡಿದ್ದಾನೆ. ಚೋಳನು ಕೂಡ ಅಪ್ಪಟ ಭಕ್ತನೇ. ಅದಕ್ಕಾಗಿ ಈ ಚೋಳ ದೇಶ ಶಿವನ ನೆಲೆಯಾಗಿತ್ತು ಅನ್ನೋದನ್ನು ನಾವು ಓದಿದ್ವಿ ಈ ಹಿಂದೆ. ಅದಕ್ಕಾಗಿ ಇವನಿಗೇನು ಪ್ರಶ್ನೆ ಅಂತ ಹೇಳಿದ್ರೆ, ನನ್ನನ್ನು ಮೀರಿಸುವಂತಹ ಭಕ್ತ ಅನ್ನುವಂಥವನು ಇಲ್ಲಿ ಇರುವನೇ ಅಂಥೇಳಿ ಆತನಿಗೆ ಆಶ್ಚರ್ಯವಾಗಿದೆ. ಆ ಆಶ್ಚರ್ಯದಲ್ಲಿ ಈ ರೀತಿಯಾಗಿ ನಿಂತ್ಕೊಂಡು ಕೌತುಕದಿಂದ ನೋಡ್ತಾ ಇದ್ದಾನೆ, ಬೆರಗಾಗಿದ್ದಾನೆ, ಬೆಂಡಾಗಿದ್ದಾನೆ. ಈ ಚನ್ನನ ಕಡೆ ಚಿಂತಿಸ್ತಾ ಇದ್ದಾನೆ. ಚಿಂತಿಸಿ ಕೊನೆಗೆ ಹೇಳ್ತಾ ಒಂದು ಸಾಲನ್ನ ನೆನಪು ಮಾಡ್ಕೊಳ್ತಾ ಇದ್ದಾನೆ. ಏನು ಅಂತ ಹೇಳಿದ್ರೆ, ಕರಿಗೊರಳನ್ ಇಂತುಂಬರೆ ಎಂದು ಹುರುಡಿಸುತ್ತೆ. ಈ ಕರಿಗೊರಳ ಅಂತ ಹೇಳಿದ್ರೆ ಈ ಶಿವ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಈ ಕರಿಯ ಕೊರಳನ್ನು ಹೊಂದಿರುವಂಥವನು. ಈ ಯಾವಾಗ ನಿಮಗೆಲ್ಲ ಗೊತ್ತಿರುವ ವಿಷಯ ಏನು ಅಂತ ಹೇಳಿದ್ರೆ, ಈ ನೀಲಕಂಠ ಅನ್ನುವಂಥದ ಇನ್ನೊಂದು ಹೆಸರಿರುವಂಥದ್ದು ಶಿವನಿಗೆ. ಯಾಕೆ ನೀಲಕಂಠ ಅಂತೇಳಿ ಕರಿತೇವೆ ಅಥವಾ ವಿಶ್ವಕಂಠ ಅಂತ ಕರಿತೇವೆ ಅಂತ ಹೇಳಿದ್ರೆ, ಆ ಕರಿಯ ಕೊರಳನ್ನು ಹೊಂದಿರುವಂತಹ ಶಿವ. ಯಾಕೆ ಅದನ್ನು ಕರಿತೇವೆ ಅಂತ ಹೇಳಿದ್ರೆ, ಈಗ ಒಂದು ಸಂದರ್ಭ ಏನು ಅಂತ ಹೇಳಿದ್ರೆ, ಆ ಸಪ್ತಸಾಗರವನ್ನು ಕಡೀತಿರ್ಬೇಕಾದ್ರೆ ಅಲ್ಲಿ ಮೊದಲಿಗೆ ಬಂದದ್ದು ಏನು ಅಂತ ಹೇಳಿದ್ರೆ ವಿಷ ಬಂದಿರ್ತದೆ. ಈ ವಿಷ ಅನ್ನುವಂಥದ್ದು ಲೋಕವನ್ನು ಆವರಿಸಿಬಿಡುತ್ತದೆ, ಇದನ್ನು ಹಾಗೆ ಬಿಟ್ಟರೆ ಅಂತೇಳಿ ಯಾರೂ ಕುಡಿಲಿಕ್ಕೆ ತಯಾರಿರಲಿಲ್ಲ. ಅದಕ್ಕಾಗಿ ಆ ವಿಷವನ್ನು ಕುಡಿದು ಅದನ್ನು ಗಂಟಲಿನಲ್ಲಿ ಇಟ್ಟುಕೊಂಡ ಕಾರಣಕ್ಕಾಗಿ ಆತ ಕರಿಕೊರಳ ಅಥವಾ ವಿಷಕಂಠ ಅನ್ನುವಂತಹ ಹೆಸರಿರುವಂಥದ್ದು. ಇಲ್ಲಿ ಏನು ಅಂತ ಹೇಳಿದ್ರೆ, ಈ ಕರಿಕೊರಳ ಹೊಂದಿರುವವನು ಈ ರೀತಿಯಾಗಿ ಊಟ ಮಾಡಿ ಬಂದಿರಬಹುದೇ ಅಂಥೇಳಿ ಹುರುಡಿಸುತ್ತೆ ಅಂದರೆ ಆತನಿಗೆ ಹೊಟ್ಟೆ ಕಿಚ್ಚು, ಒಂಥರನಾದ ಹೊಟ್ಟೆ ಕಿಚ್ಚಾಗಿದೆ. ಯಾರಿಗೆ ಅಂತ ಹೇಳಿದ್ರೆ ಚೋಳರಾಜನಿಗೆ. ಮುಂದಿನ ಪದ್ಯದ ಸಾಲುಗಳು ಹೀಗಿವೆ. ಪರಮಂಗೆ ಉಣಲಿತ್ತ ಶರಣನಂ ನೋಡುವೆಂ, ಹರುಷದಿಂದ ನವರ ಕರುಣಮಂ ಸೂಡುವೆಂ, ನಡೆದರಿಯದಚ್ಚ ಸುಖಿ ಕಾಲ್ನಡೆಯೊಳೈ ತರುತೆ, ಎಡಬಲದ ಮುಕುಟ ವರ್ಧನರೊಡನೆ ನಡೆತರುತೆ, ಪುರಹರಂಗುಣಲಿತ್ತ ಚನ್ನನಂ ತೋರಿರೆ, ಗುರುಲಿಂಗದೊಡನುಂಡ ಚನ್ನನಂ ತೋರಿರೆ ಎಂದಲ್ಲಿ ಚಿತ್ತದನು ತಾಪದಿಂ ಕೇಳುತಂ, ಅಂದಲ್ಲಿ ದೆಸೆ ದೆಸೆಗೆ ದೂತರಂ ಕಳುಪುತಂ, ಚೆನ್ನಯ್ಯನಿಪ್ಪ ಗುಡಿಲಿದೆಯೆಂದು ತೋರುತ್ತಿರೆ, ಚೆನ್ನಯ್ಯನೊಳಗೈದನೆಂದು ನೆರೆ ಪೇಳುತ್ತಿರೆ. ಪರಮಂಗೆ ಉಣಲಿತ್ತ ಶರಣನಂ ನೋಡುವೆಂ ಅಂದರೆ ಈ ರಾಜನಿಗೆ ಯಾವಾಗ ಶಿವ ಚನ್ನನ ಜೊತೆ ಉಂಡಿದ್ದಾನೆ ಅಂಥೇಳಿ ಗೊತ್ತಾಯಿತು, ಆವಾಗ ಚೆನ್ನ ಒಬ್ಬ ಸರ್ವೋತ್ತಮ ಇರಬಹುದು, ಶ್ರೇಷ್ಠನಿರ್ಬೋದು, ಅವನು ಯಾರಿರಬಹುದು ಅಂಥೇಳಿ ಪರಮಂಗೆ ಅಂದರೆ ಶ್ರೇಷ್ಠ, ಆ ಶ್ರೇಷ್ಠ ಆಗಿರುವಂತಹ ಶಿವ, ಪರಮಶಿವ, ಆ ಶಿವನಿಗೆ ಉಣಲಿತ್ತ ಶರಣನನ್ನು ನಾನು ನೋಡಬೇಕು ಅಂಥೇಳಿ ಬಯಸ್ತಾನೆ. ಅಸೂಯೆ ಹುಟ್ಟಿದೆ, ಆದರೂ ಕೂಡ ಆ ಭಕ್ತ ಶ್ರೇಷ್ಠನಾದವನೇ ಅಂದುಕೊಂಡು ಅವನನ್ನು, ಆ ಶರಣನನ್ನು ನೋಡಬೇಕು ಅಂತೇಳಿ ಹರುಷದಿಂದ ಆನವರ ಕರುಣಮಂ ಸೂಡುವೆಂ, ಹರುಷದಿಂದ ಅವನ ಕರುಣೆಯನ್ನು, ಅವನ ಕೃಪೆಯನ್ನು ಸೂಡುವೆಂ ಅಂದರೆ ಧರಿಸೋದು. ಆತನ ಕರುಣೆಯನ್ನು ನಾನು ಧರಿಸ್ತೇನೆ. ಇದನ್ನು ರಾಜ ಹೇಳ್ತಾ ಇದ್ದಾನೆ ನೋಡ್ರಿ, ಆರಂಭದಲ್ಲೇ ಹೇಳಿದ್ದ ಏನು ಅಂತ ಹೇಳಿದ್ರೆ, ಹರಿಹರನಿಗೆ ಈ ರಾಜಾಶ್ರಯದಿಂದ ಹೊರಗಡೆ ಬಂದು ಒಂದು ವೇಳೆ ಆ ರಾಜಾಶ್ರಯದಲ್ಲೇ ಇದ್ದಿದ್ರೆ ಬಹುಶಃ ಈ ಸಾಲುಗಳು ಬರೀಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದಾನೆ, ಈ ರಾಜನು ಕೂಡ ಒಬ್ಬ ಸಾಮಾನ್ಯ ಶಿವಭಕ್ತನ ಕಡೆ ಬರುವಂಥ ರೀತಿಯಲ್ಲಿ ಮಾಡಿರುವಂಥದ್ದು. ನಡೆಯದರಿಯದಚ್ಚ ಸುಖಿ ಕಾಲ್ನಡೆಯೊಳೈತರುತೆ. ಈ ಕಾಲ್ನಡಿಗೆಯಲ್ಲಿ ಯಾವತ್ತೂ ಕೂಡ ನಡೆದುಕೊಂಡು ಹೋಗದ ಇರುವಂತಹ ಈ ಸುಖಿಯಾಗಿದ್ದಂಥವನು ಸುಖವಾಗಿ ಅರಮನೆಯಿಂದ ಹೊರಗೆ ಬಂದರೆ ರಥ ಇರ್ತಿತ್ತು. ಅಂತಹ ಸುಖಿ ಇವತ್ತು ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಈ ಚೋಳರಾಜ ಕಾಲ್ನಡಿಗೆಯಲ್ಲಿ ಹುಡುಕಿಕೊಂಡು ಬರ್ತಾ ಇದ್ದಾನೆ, ಯಾರಿರಬಹುದು ಅಂತಹ ಶರಣ ಅಂತೇಳಿ. ಎಡಬಲದಲ್ಲಿ ಮುಕುಟವರ್ಧನರೊಡನೆ ನಡೆತರುತೆ. ಅವನ ಎಡಬಲದಲ್ಲಿ ಮುಕುಟವನ್ನು ಧರಿಸಿರುವವರೊಟ್ಟಿಗೆ ನಡೆದುಕೊಂಡೇ ಬರ್ತಾ ಇದ್ದಾನೆ. ಬರ್ತಾ ಅಲ್ಲಿನ ಜನರನ್ನು ಕೇಳ್ತಾ ಇದ್ದಾನೆ, ಏನಂತೇಳಿ ಅಂದರೆ, ಪುರಹರಂಗುಣಲಿತ್ತ ಚನ್ನನಂ ತೋರಿರಿ. ಈ ಪುರಹರ ಆ ಶಿವನಿಗೆ ಉಣ್ಣಲಿಕ್ಕೆ ಕೊಟ್ಟಂತಹ ಚನ್ನನನ್ನು ತೋರಿಸ್ರಿ. ಮುಂದುವರೆದು ಹೇಳ್ತಾ ಇದ್ದಾನಾತ, ಗುರುಲಿಂಗನೊಡನುಂಡ ಚನ್ನನಂ ತೋರಿರಿ. ಈ ಗುರುಲಿಂಗ ಅಂತಂದ್ರೂ ಕೂಡ ಶಿವ, ಆ ಶಿವನೊಡನೆ ಊಟ ಮಾಡಿದಂತಹ ಆ ಚನ್ನನನ್ನು ತೋರಿಸಿ ಅಂತೇಳಿ. ಈ ಹಿಂದೆ ವಚನಗಳಲ್ಲಿ ಕೂಡ ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನನ <clears throat> ಹುಡುಕಿಕೊಂಡು ಹೋಗಿದ್ಲಲ್ಲ, ನೀವು ಕಂಡಿರಾ ನೀವು ಕಂಡಿರಾ ಚನ್ನಮಲ್ಲಿಕಾರ್ಜುನನನ್ನ ಅಂತೇಳಿ. ಹಾಗೆ ಇಲ್ಲಿ ಚನ್ನನನ್ನ ಕಾಣಲಿಕ್ಕೆ ಈ ಚೋಳರಾಜ ಏನು ಮಾಡ್ತಾ ಇದ್ದಾನಂತಂದರೆ ಕೇಳ್ತಾ ಇದ್ದಾನೆ, ಈ ಗುರು ಲಿಂಗನ ಜೊತೆಗೆ ಅಂದರೆ ಶಿವನ ಜೊತೆಗೆ ಊಟ ಮಾಡಿದಂತಹ ಚನ್ನನನ್ನು ತೋರಿಸಿ ಅಂತೇಳಿ. ಎಂದಲ್ಲಿ ಚಿತ್ತದ ಅನುತಾಪದಿಂ ಕೇಳುತ್ತಾ, ಅಂದರೆ ಅವನ ಮನಸ್ಸಿನ ತಾಪ ಹೆಚ್ಚಾಗ್ತಾ ಇದೆ. ಆ ಚಿತ್ತದ ತಾಪ ಅಂದರೆ ಆ ಮನಸ್ಸಿನ ತಾಪ ಹೆಚ್ಚಾಗ್ತಾ ಕೇಳ್ತಾ ಇದ್ದಾನೆ. ಅಂದಲ್ಲಿ ದೆಸೆ ದೆಸೆಗೆ ದೂತರಂ ಕಳುಪುತಂ. ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಎಲ್ಲಿಗೋ ದಿಕ್ಕು ದಿಕ್ಕುಗಳಿಗೆ ದೂತರನ್ನು ಕಳಿಸ್ತಾ ಇದ್ದಾನೆ, ಸೇವಕರನ್ನು ಕಳಿಸ್ತಾ ಇದ್ದಾನೆ. ಚೆನ್ನಯ್ಯನಿಪ್ಪ ಗುಡಿಲಿದೆ ಎಂದು ತೋರುತ್ತೀರಿ. ಹೀಗೆ ಹುಡುಕಿಕೊಂಡು ಹೋಗುತ್ತಿರ್ಬೇಕಾದ್ರೆ ಯಾರೋ ಹೇಳ್ತಾ ಇದ್ದಾರೆ, ಈ ಚೆನ್ನಯ್ಯ ಇರುವಂತಹ ಗುಡಿಸಲು ಇಲ್ಲೇ ಇದೆ ಅಂತೇಳಿ ತೋರಿಸಿದ್ದಾರೆ. ಚೆನ್ನಯ್ಯನೊಳಗೈದನೆಂದು ನೆರೆಪೇಳುತ್ತೀರಿ. ಆ ಗುಡಿಸಲು ತೋರಿಸಿದ್ದಾರೆ. ಈಗ ಆ ಚೆನ್ನ ಒಳಗಡೆನೇ ಇದ್ದಾನೆ ಅಂಥೇಳಿ ನೆರೆಹೊರೆ ಅಂದರೆ ಪಕ್ಕದವರು ಹೇಳ್ತಿದ್ದಾರೆ, ಇದೇ ಅವನು ಗುಡಿಸಲು, ಅವನು ಒಳಗಡೆನೇ ಇದ್ದಾನೆ ಅಂಥೇಳಿ ನೆರೆಹೊರೆಯವರು ಹೇಳ್ತಾ ಇದ್ದಾರೆ. ಇಡೀ ರಾಜ್ಯಪಡೆ ಈಗ ಆ ಚೆನ್ನನ ಮನೆ ಮುಂದೆ ಬಂದಿದೆ. ಆ ಭಕ್ತಿಯ ಶ್ರೇಷ್ಠತೆ ಎಂಥದ್ದು, ಅದರ ಶಕ್ತಿ ಎಂಥದ್ದು ಅನ್ನುವಂಥದ್ದನ್ನು ಈ ಮುಂದಿನ ಸಾಲಲ್ಲಿ, ಮುಂದಿನ ಪದ್ಯದಲ್ಲಿರುವಂಥದ್ದು. ಒಳಗೆ ಚೆನ್ನಯ್ಯನ್ ನೆರೆ ಕಂದುತಂ ಕುಂದುತಂ ತಿಳಿವಡರ್ ಇದೇನೆಂದು ಕೋಡುತಂ ಬಾಡುತಂ ಅರಮನೆಯ ಚಾರರ್ ಏಕೆ ಆನೇಕೆ ಶಂಕರ ಅರಸನೇಕೆ ಎನ್ನ ಮನೆ ಏಕೆ ಶಶಿಶೇಖರ.
ಭಕ್ತಿ ನೆಂದರಿಯದ ಅರಿಯದಿರ್ದೊಡೆ ಲೇಸು ಬದುಕುವೆಂ, ಸಾರಿ, ಭಕ್ತನೆಂದರಿಯದಿರ್ದೊಡೆ ಲೇಸು ಬದುಕುವೆಂ, ಭಕ್ತನೆಂದರಿದ ಬಳಿಕ ಆನೆಂತು ಬದುಕುವೆಂ ಎನ್ನುತಂ ಇರಲಲ್ಲಿ ಗುಡಿಲಂ ಸುತ್ತಿ ಮುತ್ತುತೆ ತನ ತನಗೆ ಜಯ ಜಯ ಜೀಯ ಎನ್ನುತ್ತೆ ಕೈ ಮುಗಿಯುತ್ತೆ ಹಿರೇ ಚೋಳರಾಜನ್ ಅತಿ ಭಕ್ತಿಯಿಂದ ಬರುತ್ತಿರ್ದನ್ ಅರರೇ ಸಮ್ಯಜ್ಞಾನಿ ಸತ್ಯನಿಧಿ ಬರುತ್ತಿರ್ದ. ಇಲ್ಲಿ ಒಳಗೆ ಚೆನ್ನಯ್ಯ ನೆರೆ ಕಂದುತಂ ಕುಂದುತಂ, ಯಾವಾಗ ಭಕ್ತಿಯ ಶ್ರೇಷ್ಠತೆಯನ್ನು ಅರಿಬೇಕು ಅಂತೇಳಿ ಬಂದಿದ್ದಾನೆ ಚೋಳರಾಜ ಚೆನ್ನನ ಮನೆಗೆ. ಈಗ ಚೆನ್ನನಿಗೇನಾಗ್ತಾ ಇದೆ ಅಂತ ಹೇಳಿದ್ರೆ, ಇಡೀ ಚೋಳ ಪಡೆಯೇ ಬಂದಿದೆ, ನನ್ನ ಗುಪ್ತ ಭಕ್ತಿ ಏನಾದರೂ ಬಯಲಾಗಿಬಿಡ್ತಾ ಅಂಥೇಳಿ ಒಳಗೊಳಗೇನೆ ಚೆನ್ನ ಕುಂದುತ್ತಾ ಇದ್ದಾನೆ, ಅಂದರೆ ಬಾಡ್ತಾ ಇದ್ದಾನೆ, ಕುಗ್ಗುತ್ತಾ ಇದ್ದಾನೆ. ತಿಳಿವಡರಿದೇನೆಂದು ಕೋಡುತಂಬಾಡುತಂ ಅಂದರೆ ತಿಳಿವಡರ್ ಅಂದರೆ ಅರಿವಿಗೆ ಬರದೆ, ಇವರೆಲ್ಲ ಬಂದಿದ್ದಾರೆ, ಇವನಿಗೆ ಗೊತ್ತೇ ಇಲ್ಲ ಅವ್ರು ಬಂದಿರುವಂಥದ್ದು, ಯಾಕೆ ಬಂದಿದ್ದಾರೆ ಅಂತೇಳಿ. ಕೋಡುತಮ್ ಅಂದರೆ ನಡುಕದಿಂದ ಬಾಡ್ತಾ ಇದ್ದಾನೆ, ಅವನಿಗೆ ನಡುಕ ಶುರುವಾಗಿದೆ, ಏನೆಂದು ತಿಳಿಯದೆ ಅವನು ನಡುಗುತ್ತಾ ಇದ್ದಾನೆ, ಕುಂದುತ್ತಾ ಇದ್ದಾನೆ, ಬಾಡ್ತಾ ಇದ್ದಾನೆ. ಅರಮನೆಯ ಚಾರರೇಕೆ ಆನೇಕೆ ಶಂಕರ, ಈ ಅರಮನೆಯ ಚಾರರು ಅಂದರೆ ಸೇವಕರು ಯಾಕೆ ಇಲ್ಲಿಗೆ ಬಂದಿದ್ದಾರೆ? ಶಂಕರ ಶಿವನೇ, ನಾನೇಕೆ ಬೇಕು ಇವರಿಗೆ? ಅರಸನೇಕೆನ್ನ ಮನೆ ಏಕೆ ಶಶಿಶೇಖರ, ಈ ಅರಸ ಯಾಕೆ, ಅರಸನಿಗೆ ನನ್ನ ಮನೆ ಯಾಕೆ ಶಶಿ ಶೇಖರ ಅಂಥೇಳಿ. ಈ ಶಶಿಶೇಖರ ಅಂತಂದ್ರೂ ಕೂಡ ಶಿವನ ಮತ್ತೊಂದು ಹೆಸರನ್ನೇ ನೆನಪು ಮಾಡಿಕೊಂಡಿರುವಂಥದ್ದು. ಶಶಿ ಅಂತ ಹೇಳಿದ್ರೆ ಚಂದ್ರ, ಈ ಚಂದ್ರನನ್ನು ತಲೆಯ ಮೇಲೆ ಧರಿಸಿದವನು. ಈ ಶಿವ ದಿಢೀರ್ನೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆದರೆ ನಿಮಗೆ ಹೇಗೆ ಗಾಬರಿ ಆಗ್ತದೋ ಹಾಗೆ ಇಲ್ಲಿ ಅರಸ ಯಾಕೆ ನನ್ನ ಮನೆ ಮುಂದೆ ಬಂದಿದ್ದಾನೆ, ನಾನೇಕೆ ಬೇಕು ಈತನಿಗೆ ಅಂಥೇಳಿ ಆತನಿಗೆ ಚನ್ನನಿಗೆ ಆತಂಕ ಶುರುವಾಗಿದೆ. ಮುಂದುವರೆದು ಪದ್ಯದ ಸಾಲುಗಳು ಹೀಗಿವೆ. ಭಕ್ತನೆಂದರಿಯದಿರ್ದೊಡೆ ಲೇಸು ಬದುಕುವೆಂ, ನಾನು ಭಕ್ತ ಎನ್ನುವಂಥದ್ದು ತಿಳಿದೇ ಇದ್ದರೆ ಲೇಸು ಒಳ್ಳೆಯದು, ನಾನು ಬದುಕ್ತೇನೆ. ಯಾಕೆ ಅಂತ ಹೇಳಿದ್ರೆ ಆ ಗುಪ್ತ ಭಕ್ತಿಯನ್ನೇ ನೆಚ್ಚಿಕೊಂಡು ಬದುಕ್ತಾ ಇದ್ದವನು ಚೆನ್ನ, ಹಾಗಾಗಿ ಅದು ಬಯಲಾದರೆ ಹೇಗೆ ನಾನು ಬದುಕಲಿ ಅಂಥೇಳಿ ಆತನಿಗೂ ಕೂಡ ಆತಂಕ ಶುರುವಾಗಿದೆ. ಭಕ್ತನೆಂದರಿದ ಬಳಿಕ ಆನೆಂತು ಬದುಕುವೆಂ ಅಂದರೆ ಭಕ್ತ ಅಂತೇಳಿ ತಿಳಿದ ನಂತರ ನಾನು ಹೇಗೆ ಬದುಕಲಿ, ಬದುಕೋದಾದರೂ ಹೇಗೆ? ಈ ಅಪ್ಪಟ ಭಕ್ತನಿಗೆ ತಾನು ಮಾಡ್ತಿರುವಂಥ ಗುಪ್ತ ಭಕ್ತಿ ಬಯಲಾಗಿಬಿಡ್ತಾ, ಬಯಲಾಗೋದು ಬೇಕಾಗಿಲ್ಲ ಆತನಿಗೆ. ಅದಕ್ಕಾಗಿ ಈ ಮಾತನ್ನು ಹೇಳ್ತಿರುವಂಥದ್ದು. ಅವನು ತಿಳಿದೇ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾನೆ ಚೆನ್ನ. ಏನು ತಮ್ ಇರಲಲ್ಲಿ ಗುಡಿಲಂ ಸುತ್ತಿ ಮುತ್ತುತೆ, ಈ ರೀತಿಯಾಗಿ ತನ್ನ ಮನಸ್ಸಿನಲ್ಲಿ ಅನ್ನುತ್ತಾ ಇರಬೇಕಾದ್ರೆ ತನ್ನ ಮನಸ್ಸಿನ ಮಾತುಗಳನ್ನು ಹೊರಗಾಕಿದ ಮೇಲೆ ಅಲ್ಲಿ ಇಡೀ ಚೋಳ ಪಡೆ ಏನಿದೆ ಈ ಗುಡಿಸಲನ್ನು ಸುತ್ತಿದೆ, ಮುತ್ತಿದೆ ಅಂದರೆ ಮುತ್ತಿಗೆ ಹಾಕಿದೆ ಅನ್ನೋ ರೀತಿಯಲ್ಲಿ. ತನ ತನಗೆ ಜಯ ಜೀಯ ಎನ್ನುತ್ತೆ ಕೈ ಮುಗಿಯುತ್ತೆ, ಆತನಿಗೆ ಜೈಕಾರ ಹಾಕ್ತಾ ಇದ್ದಾರೆ. ಜೀಯ ಅಂತಂದರೆ ಒಡೆಯ ಅಂತ ಇದ್ದಾರೆ, ಕೈ ಮುಗಿತಾ ಇದ್ದಾರೆ. ಯಾವತ್ತೂ ಕೂಡ ಇಲ್ಲದೆ ಇರೋದು ಇವತ್ತು ದಿಢೀರ್ನೆ ಹಿಂಗಾಗಿಬಿಟ್ರೆ ಆತಂಕ. ಅದಕ್ಕಾಗಿ ಈ ಚನ್ನನಿಗೂ ಕೂಡ ಅದೇ ಆತಂಕ ಶುರುವಾಗಿದೆ. ಹಿರೇ ಚೋಳರಾಜನ್ ಅತಿ ಭಕ್ತಿಯಿಂದ ಬರುತ್ತಿರ್ದನ್. ಹೀಗೆ ಇರಬೇಕಾದ್ರೆ ಆ ಚೋಳರಾಜನು ಕೂಡ ಅತ್ಯಂತ ಭಕ್ತಿಯಿಂದ ಬರ್ತಾ ಇದ್ದಾನೆ ಇಲ್ಲಿ ಚನ್ನನ ಕಡೆ. ಅರರೆ ಸಮ್ಯಜ್ಞಾನಿ ಸತ್ಯನಿಧಿ ಬರುತ್ತಿರ್ದ. ಸಮ್ಯಗ್ದಿಕ್ ಜ್ಞಾನಿ ಸಮ್ಯಜ್ಞಾನಿ ಅಂದರೆ ಸಂಪೂರ್ಣ ಜ್ಞಾನವನ್ನು ಹೊಂದಿದವನು ಅಂತ. ಅರೆರೆ ಅರೆಬರೆ ಅಂದರೆ ಈ ಅರ್ಧಂಬರ್ಧ ಜ್ಞಾನ ಹೊಂದಿದವನಲ್ಲ, ಅವನನ್ನು ಈ ಜ್ಞಾನಿ ಅಂತ ಕರೆಯೋದಿಲ್ಲ. ಅಂತಹ ಈ ಸಮ್ಯಜ್ಞಾನಿ ಅಂದರೆ ಎಲ್ಲ ಜ್ಞಾನವನ್ನು ಹೊಂದಿದ್ದಾನೆ, ಜ್ಞಾನಿಯಾಗಿದ್ದಂತಹ ಸತ್ಯನಿಧಿಯಾಗಿದ್ದಂತಹ ಈ ಚನ್ನ ಈತನ ಬಳಿಗೆ ಈಗ ಚೋಳರಾಜ ಅಲ್ಲಿಗೆ ಬಂದಿದ್ದಾನೆ. ಅವನು ಭಕ್ತನಾಗಿ ತನಗಿಂತಲೂ ಮಿಗಿಲಾದಂಥ ಭಕ್ತನನ್ನು ಕಾಣಲಿಕ್ಕೆ ಬಂದಿದ್ದಾನೆ. ಅದಕ್ಕಾಗಿ ಈ ರೀತಿಯಂಥ ಪದಗಳನ್ನು ಬಳಸಿರುವಂಥದ್ದು ಸಮ್ಯಜ್ಞಾನಿ ಸತ್ಯನಿಧಿ ಅಂಥೇಳಿ. ಮುಂದಿನ ಸಾಲುಗಳು ಏನು ಹೇಳ್ತವೆ ಅಂತ ಅನ್ನೋದನ್ನು ನೋಡೋಣ ಮುಂದಿನ ಪದ್ಯದಲ್ಲಿ. ಗಳಗಳನೆ ನಡೆತಂದು ಚೆನ್ನಯ್ಯನಂ ಕಂಡು ಬಳಸಿ ಗಣಪದವಿ ಬಂದೆಳೆಸಿರ್ದನಂ ಕಂಡು ಇಳಿಪಿದಂ ಸರ್ವಾಂಗಮಂ ಚನ್ನನ ಅಂಗ್ರಿಯೊಳು ತೊಳತೊಳಗೆ ಮುಕುಟ ಮಣಿಕಾಂತಿ ಪದಭೂಮಿಯೊಳು ಪಾದರಜಮಂ ಕಣ್ಗಳೊಳಗೊತ್ತಿ ದಣಿವುತಿರೆ ಪಾದಮಂ ಬಲ್ವಿಡಿದು ಬಿಡನೆಂದು ಪೆಣಗುತ್ತಿರೆ ಏನಯ್ಯ ಚೋಳನ್ ನೃಪ ನೀನಿಂತು ಒಪ್ಪರೇ ಭಾನುಕುಲ ದರ್ಪಣನೆ ನೀನಿಂತು ಮಾಳ್ಪರೆ ಎನ್ನ ಕುಲಮಂ ನೋಡದೆ ಐತಪ್ಪರೆ ಚೋಳ ಎನ್ನ ಜಾತಿಯನ್ ಅರಿಯದಿಂತು ಮಾಳ್ಪರೆ ಚೋಳ. ಅಂದರೆ ಇಲ್ಲಿ ಗಳಗಳನೆ ನಡೆತಂದು ಚೆನ್ನಯ್ಯನಂ ಕಂಡು, ಬೇಗ ಬೇಗನೆ ನಡೆದುಕೊಂಡು ಬಂದು ಚೆನ್ನಯ್ಯನನ್ನು ಕಂಡು, ಬಳಸಿ ಗಣಪದವಿ ಬಂದೆಳೆಸಿರ್ದನಂ ಕಂಡು, ಅವನ ಸುತ್ತ ಬಂದು ಈ ಗಣಪದವಿ ಯಾರಿಗೆ ಬಂದಿದೆಯೋ ಆ ಪರಶಿವನನ್ನು ಅಂದರೆ ಯಾರನ್ನು ಈ ಯಾವ ಭಕ್ತರನ್ನು ಮೆಚ್ಚಿಕೊಳ್ತಾನೋ ಶಿವ ಅವನನ್ನು ತನ್ನೆಡೆಗೆ ಕರೆದುಕೊಂಡು ಹೋಗಿ ಅವನನ್ನು ಒಂದು ಗಣಗಳಾಗಿ ಮಾಡ್ತಾ ಇದ್ದ. ಶಿವನೇ ಬಂದು ಚೆನ್ನಯ್ಯನೊಡನೆ ಬಂದು ಊಟ ಮಾಡಿದ್ದಾನೆ. ಅಂದಮೇಲೆ ಅವನಿಗೂ ಕೂಡ ಖಂಡಿತವಾಗಿ ಏನು ಅಂತಂದರೆ ಈ ಗಣಪದವಿ ಅನ್ನುವಂಥದ್ದು ಸಿಗುತ್ತದೆ ಅನ್ನುವಂಥದ್ದು. ಆದ್ದರಿಂದ ಈ ಗಣಪದವಿಯನ್ನು ಹೊಂದಿರುವಂತಹ ಚನ್ನನನ್ನು ಕಂಡು ಇಳಿಪಿದಂ ಸರ್ವಾಂಗಮಂ ಚನ್ನನ ಅಂಗ್ರಿಯೊಳು, ಅಂಗ್ರಿ ಅಂತ ಹೇಳಿದ್ರೆ ಪಾದ, ತನ್ನ ಸರ್ವಾಂಗವನ್ನು ಅಂದರೆ ತನ್ನ ಈ ಶರೀರವನ್ನು ಎಲ್ಲ ಅಂಗಾಂಗಗಳನ್ನು ಅವನ ಪಾದಗಳಲ್ಲಿ ಇಳಿಸಿದನಂತೆ. ಈ ಶಿರಸಾಷ್ಟಾಂಗ ನಮಸ್ಕಾರ ಅಂತೀವಲ್ಲ, ಹಾಗೆ ಆ ರಾಜ ತನ್ನ ಸರ್ವಾಂಗಗಳೆಲ್ಲವನ್ನ ಪಾದಗಳಲ್ಲಿ ಇಳಿಸಿದನಂತೆ. ತಳತೊಳಗೆ ಮುಕುಟ ಮಣಿಕಾಂತಿ ಪದಭೂಮಿಯೊಳು, ಈ ಹೊಳೆಯುವಂತಹ ಮುಕುಟಮಣಿ ತನ್ನ ಏನು ಕಿರೀಟ ಇರ್ತದಲ್ಲ, ಆ ಕಿರೀಟ ಅವೆಲ್ಲವನ್ನು ತೆಗೆದು ಪದಭೂಮಿಯಲ್ಲಿ ಅಂದರೆ ಈ ಭೂಮಿಯಲ್ಲಿ ಅವನ ಪಾದಕ್ಕೆ ಪಾದಗಳಲ್ಲಿ ಇಡ್ತಾ ಇದ್ದಾನೆ ಆ ಚೋಳರಾಜ. ಅಂದರೆ ಪಾದರಜಮಂ ಕಣ್ಗಳೊಳಗೊತ್ತಿ ದಣಿವುತ್ತಿರೆ. ಪಾದರಜ ಅಂತ ಹೇಳಿದ್ರೆ ಧೂಳು, ರಜ ಪಾದದ ಧೂಳು. ಆ ಪಾದದ ಧೂಳನ್ನು ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ತನ್ನ ಕಣ್ಣಿಗೆ ಒತ್ತಿಕೊಳ್ತಾ ಇದ್ದಾನೆ ರಾಜ. ಪಾದಮಂಬಲ್ವಿಡಿದು ಬಿಡನೆಂದು ಪೆಣಗುತ್ತಿರೆ. ಈ ಪಾದವನ್ನು ಗಟ್ಟಿಯಾಗಿ ಹಿಡಿದು, ಬಲವಾಗಿ ಹಿಡಿದು ಬಿಡೋದಿಲ್ಲ ಈ ಪಾದವನ್ನು ನಾನು ಅಂಥೇಳಿ ಹೇಳ್ತಾ ಇದ್ದಾನೆ. ಗಟ್ಟಿಯಾಗಿ ಹಿಡಿದು ಹೆಣಗಾಡ್ತಾ ಇದ್ದಾನೆ. ಅರಸನೇ ಇಲ್ಲಿ ಆಳಿನ ಪಾದವನ್ನು ಬಲವಾಗಿ ಹಿಡಿದಿದ್ದಾನೆ, ಬಿಡೋದಿಲ್ಲ ಅಂತಿದ್ದಾನೆ. ಅಷ್ಟೊತ್ತಿನ ತನಕ ಚೆನ್ನ ಮಾತಾಡಲೇ ಇಲ್ಲ, ಒಂದು ಗೊಂದಲದಲ್ಲೇ ಇದ್ದ. ಈಗ ಈ ಪಾದಗಳನ್ನು ಹಿಡಿದಾಗ ಬಿಡಲ್ಲ ಅಂದಾಗ ಹೇಳ್ತಾ ಇದ್ದಾನೆ ಚೆನ್ನ. ಏನಂತೇಳಿ ಅಂತಂದರೆ, ಏನಯ್ಯ ಚೋಳನ್ ರೂಪ ನೀನಿಂತು ಬಪ್ಪರೆ, ಏನಯ್ಯ ಚೋಳರಾಜನೇ ನೀನು ಈ ರೀತಿಯಲ್ಲಿ ಬರೋದಾ? ಅಂದರೆ ಈ ಆಳಿನ ಮನೆಗೆ ಅರಸ ಬಂದಿದ್ದಾನೆ, ಅದಕ್ಕಾಗಿ ಆಳು ಅರಸನ ಮನೆಗೆ ಬರೋದು ಸಹಜ. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅರಸನೇ ಆಳಿನ ಮನೆಗೆ ಬಂದಿದ್ದಾನೆ, ಅದಕ್ಕಾಗಿ ಕೇಳ್ತಾ ಇದ್ದಾನೆ. ಭಾನುಕುಲ ದರ್ಪಣನೇ ನೀನಿಂತು ಮಾಳ್ಪರೆ. ಭಾನು ಅಂತಂದರೆ ಸೂರ್ಯ, ಸೂರ್ಯವಂಶದ ದರ್ಪಣ ಅಂದರೆ ಕನ್ನಡಿ. ಈ ಸೂರ್ಯ ಕುಲದ ಕನ್ನಡಿ ನೀನು, ಈ ನೀನಿಂತು ಮಾಳ್ಪರೆ, ನೀನು ಈ ರೀತಿಯಾಗಿ ಮಾಡೋದೇ ಮಾಡಬಹುದೇ ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾನೆ ಚೆನ್ನ. ಎನ್ನ ಕುಲಮಂ ನೋಡದೈ ತಪ್ಪರೆ ಚೋಳ, ನನ್ನ ಕುಲವನ್ನು ನೋಡಿ ನೀನು ಹೀಗೆ ಬರುವುದಾ, ಬರ್ತಾರೆ ಯಾರಾದರೂ? ಯಾಕಂತಂದರೆ ಆ ಕಾಲನೇ ಹಂಗಿತ್ತು, ಈ ಕುಲದಲ್ಲಿ ಕೀಳು, ಸಮಾಜದಲ್ಲಿ ಅತ್ಯಂತ ನಿಕೃಷ್ಟವಾಗಿ ನೋಡ್ತಾ ಇದ್ರು. ಅದಕ್ಕಾಗಿ ನನ್ನ ಕುಲವನ್ನು ನೋಡದೆ ಈ ರೀತಿಯಾಗಿ ಬಂದಿದೀಯಾ, ಬರ್ತಾರೆಯೇ ಯಾರಾದರೂ, ನನ್ನ ಕುಲವನ್ನು ಕೇಳದೆ ನನ್ನ ಮನೆಗೆ ಈ ರೀತಿಯಲ್ಲಿ ಬಂದಿದೀಯಾ ಅಂತೇಳಿ. ಎನ್ನ ಜಾತಿಯನ್ನು ಅರಿದಿಂತು ಮಾಳ್ಪರೆ ಚೋಳ, ಅಂದರೆ ನನ್ನ ಜಾತಿಯನ್ನು ಅರಿಯದೆ ತಿಳಿಯದೆ ಈ ರೀತಿಯಾಗಿ ಮಾಡ್ತಾರೆ ಯಾರಾದರೂ. ಯಾಕಂದರೆ ಜಾತಿಯಿಂದಾಗಿ ಅಷ್ಟರ ಮಟ್ಟಿಗೆ ಅವಮಾನ ನೋವುಗಳು ಅನ್ನುವಂಥದ್ದು ಆ ಕಾಲದಲ್ಲಿದ್ದು, ಹಾಗಾಗಿ ಆತಂಕ ಅವನಿಗೆ. ಈ ರಾಜ ಬಂದು ಶರಣ ಆಗಿದ್ದು ಕಂಡು ಆತನಿಗೆ ಈ ಥರ ಅನ್ನಿಸ್ತಾ ಇದೆ. ಮುಂದಿನ ಸಾಲುಗಳು ಏನು ಹೇಳ್ತವೆ ಅನ್ನೋದನ್ನು ನೋಡೋಣ. ಎನೆ ದೇವನೊಲಿದನ ಕುಲವೇ ಸತ್ಕುಲಂ, ಘನ ಮಹಿಮನೊಲಿದ ಜಾತಿಯೇ ಜಾತಿ ನಿರ್ಮಲಂ, ಸರ್ವನೊಡನುಂಡ ನಿಮ್ಮಯ್ಯ ಜಾತಿಗಾಂ ಸರಿಯೇ, ಸರ್ವಜ್ಞ ನಿನ್ನ ಕೆರ್ಪಿಂಗೆನ್ನ ಶಿರಸರಿಯೇ, ಬಿಡನಯ್ಯ ನಿಮ್ಮ ಪಾದಮಂ ಬಿಟ್ಟು ಬಾಳ್ವೆನೆ, ಮೃಡಮೂರ್ತಿಯಂ ಬಿಟ್ಟು ನರಕದೊಳಗಾಳ್ವೆನೆ.
ನಡೆ ಇಮ್ಮಿಂದೆಲ್ಲಿ ಗಜಮಸ್ತಕಮನ್ ಏರಿಸುತೆ, ಗುಡಿಗಟ್ಟ ಹೇಳೆಂದು ಪುರದೊಳಗೆ ಸಾರಿಸುತೆ, ನಡೆತಂದು ಮೃಡನಾಲಯದ ಮುಂದೆ ನಿಂದಿರ್ದು, ಕಡುನೇಹದಿಂ ಗಜದ ಮಗ್ಗುಲತ್ತ ಸಾರ್ದು. ಇಲ್ಲಿ ಏನು ಮಾಡ್ತಾ ಇದ್ದಾನಂತ ಹೇಳಿದ್ರೆ, ಆ ರಾಜ. ಇದರ ವಿವರವನ್ನು ನಾವು ಮತ್ತೆ ಮುಂದುವರಿಸೋಣ.